ಬೆಳಿಗ್ಗೆ ಇತ್ತು, ತಿರ್ಗಾ ಸಾಯಂಕಾಲ ಆಯಿತು. ಸೊ ನಮ್ಮ ಪಕ್ಷದ ಕೆಲವು ವರಿಷ್ಠರನ್ನ ಭೇಟಿ ಮಾಡ್ತಾ ಇದ್ದೀವಿ, ಕೆಲವು ಸೆಂಟ್ರಲ್ ಮಿನಿಸ್ಟರ್ಸ್ ಟೈಮ್ ಕೇಳಿದ್ದೀವಿ. ಸೊ ನಾನು ಪ್ರೈಮ್ ಮಿನಿಸ್ಟರ್ ಟೈಮ್ ಕೇಳಿದ್ದೆ, ಇನ್ನೇನೋ ಪೇಪರ್ ನೋಡ್ತಾ ಇದ್ದಾರಂತೆ. ಮುಖ್ಯಮಂತ್ರಿಗಳು ಟೈಮ್ ಕೊಟ್ಟಿದ್ದಾರೆ.
ಇವತ್ತು ಮೀಟಿಂಗ್ ಇದೆ ಸರ್.
ನಾನು ಇರಿಗೇಷನ್ ಸಿದ್ದರಾಮ್ ನಿರ್ಮಲಾ ಸೀತಾರಾಮನ್ ಅನೌನ್ಸ್ ಮಾಡಿದಾರಲ್ಲ, ಐದು ಸಾವಿರ ನಾನ್ನೂರು ಕೋಟಿ ಕೊಡ್ತೀನಿ ಅಂತ. ಅದ್ರ ಬಗ್ಗೆ ಮತ್ತು ಬೆಂಗಳೂರು ಸಿಟಿ ಎರಡು ವಿಚಾರದಲ್ಲಿ ನಾನು ರಿಕ್ವೆಸ್ಟ್ ಮಾಡಿದ್ದೆ. ಇನ್ನು ಅದು ಫಿಕ್ಸ್ ಆಗಿಲ್ಲ. ಪ್ರೈಮ್ ಮಿನಿಸ್ಟರ್ಗೆ ಪ್ರೈಮ್ ಮಿನಿಸ್ಟರ್ ನಮ್ಮ ಸಿ ಎಂ ಟೈಮ್ ಕೊಟ್ಟಿದ್ದಾರೆ.
ಇವತ್ತು ಮೀಟಿಂಗ್ ಇದೆ ಸರ್.
ನಮ್ಮ ಪಾರ್ಟಿದಿದೆ,
ಏನು ಲೋಕಸಭೆ election
Congress
ಎಲ್ಲ ಹೇಳಕ್ಕಾಗಲ್ಲ.
ನಿಗಮ
ಫಸ್ಟ್ ಸಿ ಎಂ ಬರಲಿ.
ನಿಗಮ ಮಂಡಳಿದೆ ನೀವು ಆಗುತ್ತಾ ಸರ್?
ನಿಗಮ್
ಖಂಡಿತ ಖಂಡಿತ ಮಾಡಲೇಬೇಕಲ್ಲ, ಎಷ್ಟು ದಿನ ನಾವು ಇಟ್ಕೊಳ್ಳೋದು
ಮೊದಲ ಹಂತದಲ್ಲಿ ಎಷ್ಟು ನಿಗಮ ಮಂಡಳಿಗಳನ್ನ ಭರ್ತಿ ಮಾಡಲಾಗುತ್ತೆ ಅಂತ?
ನಾನು ಹೇಳಕ್ಕಾಗಲ್ಲ. ಒಟ್ಟೊಳಗೆ ಹೆಚ್ಚು ಕಮ್ಮಿ ಶಾಸಕರದ್ದು ಫಸ್ಟ್ ಲಿಸ್ಟ್ ಮುಗಿಸ್ತೀವಿ.
ಓಕೆ.
ಕೆಲವು ವರ್ಕರ್ಸು ಆದರೆ ಕಮ್ ಟು ಸರ್ಕಾರ
ಒಟ್ಟು ಎಷ್ಟು ಹಂತದಲ್ಲಿ ನಿಗಮ ಮಂಡಳಿಗಳನ್ನ ವಿಸ್ತರಣೆ ಮಾಡ್ತೀರಿ ಅಂತ?
ಮೂರು ಅಂತ ಮಿನಿಮಮ್ ಮೂರು ಅಂತ ಮಾಡಬೇಕು.
ಮೂರು ಹಂತದಲ್ಲಿ. okay sir, ಇನ್ನೊಂದು.
sir, Congress working committee meeting ಯಾವಾಗ sir? Congress working committee meeting ನಾಳೆ.
Congress working committee ಇಪ್ಪತ್ತೆಂಟು
ಓಕೆ,
ಇಪ್ಪತ್ತೊಂದು
ಇಪ್ಪತ್ತೆಂಟಕ್ಕೆ ಇದರಲ್ಲಿದೆ, ನಾಗ್ಪುರದಲ್ಲಿ ನಮ್ಮ ಫೌಂಡೇಶನ್ ಡೇ ಅಲ್ಲಿದೆ.
ನಾಗ್ಪುರ.
ಅದೊಂದು ದೊಡ್ಡ ಸಮಾವೇಶ ಮಾಡಬೇಕು ಅಂತ ಮಾಡ್ತಾ ಇದೀವಿ, ಕಾಂಗ್ರೆಸ್ ಸಂಸ್ಥಾಪನಾ ದಿನ. ಅದಕ್ಕಿಂತ ಮುಂಚಿತವಾಗಿ ಇನ್ನೊಂದು ವರ್ಕಿಂಗ್ ಕಮಿಟಿ ಮೀಟಿಂಗು
ಸಿ ಡಬ್ಲ್ಯೂ ಇಪ್ಪತ್ತೊಂದು
ಡೆಲ್ಲಿನಲ್ಲಿದೆ.
C W ಡೆಲ್ಲಿಯಲ್ಲಿ.
ಇಪ್ಪತ್ತೊಂದರ ತನಕ ಡೆಲ್ಲಿಲಿ ಇರ್ತೀರಿ?
ನೋಡಿ, ನಾನು ಇನ್ವೈಟ್ ಅಷ್ಟೇ, all P C C presidents are invite.
ಹ್ಮ್ ಹೌದು ಸರ್.
ನಾನು ವರ್ಕಿಂಗ್ ಕಮಿಟಿ ಮೆಂಬರ್ ಅಲ್ಲ.
ಹೌದು
ನಾವು ಎಲ್ಲ ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರು ಆ ಮೀಟಿಂಗ್ ಆದ್ಮೇಲೆ ನಮ್ಗೆ ಕರೀತಾರೆ.
ಹೌದು.
ಅದು ಮೀಟಿಂಗ್ ಕೆಲವು ಟೈಮಲ್ಲಿ ಒಟ್ಟಿಗೆ ಕರೀತಾರೆ, ಕೆಲವು ಟೈಮ್ ಆದ್ಮೇಲೆ ಮೀಟಿಂಗ್ ಕರೀತಾರೆ.